ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಈ ದಿನ ಸಾಡೇಸಾತಿ. ಮನುಷ್ಯನಿಗೆ ಜೀವಿತ ಸಮಯದಲ್ಲಿ ಎಷ್ಟು ಸಲ ಸಾಡೇಸಾತಿ ಬರುವುದು? ಅಷ್ಟಮ ಶನಿ, ಭಾಗ್ಯಶನಿ, ವೃದ್ಧಿ ಶನಿ, ಪಂಚಮ ಶನಿಯಿಂದ ಅನುಕೂಲವೇ ಇಲ್ಲ ಅಶುಭವೇ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಭಗವಾನ್ ಶನೀಶ್ವರ ಸ್ವಾಮಿಯು ಚಂದ್ರನ 12ನೇ ಮನೆಯನ್ನು ಪ್ರವೇಶ ಮಾಡಿದಾಗ 7.5 ವರ್ಷದ ಶನಿಕಾಟ ಪ್ರಾರಂಭವಾಗುತ್ತದೆ. 2.5 ವರ್ಷ ತನ್ನ ಹಿಂದಿನ ರಾಶಿಯಲ್ಲಿ, ನಂತರ 2.5 ವರ್ಷ ತನ್ನ ಮುಂದಿನ ರಾಶಿಯಲ್ಲಿ, ಅನಂತರ 2.5 ವರ್ಷ ಅದರ ಮುಂದಿನ ರಾಶಿಯಲ್ಲಿ ಸಂಚಾರ ಮಾಡುವನು. ಭಗವಾನ್ ಶನೀಶ್ವರ ದೇವರು ಇದನ್ನು ಸಾಡೇಸಾತಿ ಎಂದು ಮನುಷ್ಯರಿಗೆ ನೀಡಿದ್ದಾನೆ. ನಿಮ್ಮ ಜನ್ಮರಾಶಿಯಿಂದ ಗೋಚಾರದಲ್ಲಿ 4ನೇ ರಾಶಿಗೆ ಭಗವಾನ್ ಶ್ರೀ ಶನೀಶ್ವರ ಸ್ವಾಮಿಯು ಪ್ರವೇಶ ಮಾಡಿದಾಗ ಚತುರ್ಥ ಶನಿ ಎಂದು ಹೇಳುವರು. ಈ ಸಮಯದಲ್ಲಿ ಯಾವುದೇ ಶುಭ ಫಲವಿರುವುದಿಲ್ಲ. ನಿಮ್ಮ ಜನ್ಮರಾಶಿಯಿಂದ 5ನೇ ರಾಶಿಗೆ ಶ್ರೀ ಭಗವಾನ್ ಶನೀಶ್ವರ ಸ್ವಾಮಿಯು ಬಂದರೆ ಅದು ಪಂಚಮ ಶನಿ ಎನ್ನಿಸುವುದು. ಈ ಸಮಯದಲ್ಲೂ ಯಾವುದೇ ಶುಭ ಫಲಗಳು ಇರುವುದಿಲ್ಲ. ನಿಮ್ಮ ಜನ್ಮರಾಶಿಯಿಂದ 7ನೇ ರಾಶಿಗೆ ಬಂದಾಗ ಸಪ್ತಮ ಶನಿ ಅಥವಾ ಸಪ್ತಾರ್ಥ ಶನಿ ಎಂದು ಹೇಳುವರು. ಈ ಸಮಯದಲ್ಲೂ ಯಾವುದೇ ಶುಭ ಫಲಗಳು ಇರುವುದಿಲ್ಲ. ನಿಮ್ಮ ಜನ್ಮರಾಶಿಯಿಂದ ಗೋಚಾರದಲ್ಲಿ 8ನೇ ರಾಶಿಗೆ ಭಗವಾನ್ ಶ್ರೀ ಶನೀಶ್ವರ ಸ್ವಾಮಿಯು ಬಂದಾಗ ಅಷ್ಟಮ ಶನಿ ಎನ್ನುವರು. ಈ ಸಮಯದಲ್ಲಿ ಶುಭ ಫಲವೂ ಕೂಡ ಇರುವುದಿಲ್ಲ. ಭಗವಾನ್ ಶನೀಶ್ವರನು 30 ವರ್ಷದಲ್ಲಿ ತನ್ನ 12 ರಾಶಿಯನ್ನು ಸುತ್ತು ಹಾಕುವರು. ಇದರಲ್ಲಿ 15 ವರ್ಷ ಪ್ರತಿಯೊಬ್ಬ ಮನುಷ್ಯನು ವಿಪರೀತ ಕಷ್ಟದ ಅನುಭವಗಳಾದ ದೇಶಾಂತರ, ವನವಾಸ, ಉಪವಾಸ, ಕೋರ್ಟು ಕಚೇರಿ, ದುಷ್ಟರ ಸವಾಸ, ಜೂಜಿನಿಂದ ತೊಂದರೆ, ನೆಂಟರು ಬಂಧು ಮಿತ್ರರ ಮೋಸ, ಮನೆಯಲ್ಲಿ ಜಗಳ, ಅನೇಕ ರೀತಿಯ ಸಮಸ್ಯೆಗಳನ್ನು ನೀಡಿ ಭಗವಂತ ಹೋಗುವಾಗ ನಮಗೆ ಬುದ್ಧಿಯನ್ನು ಕಲಿಸಿ ಧರ್ಮದ ಹಾದಿಯಲ್ಲಿ ನಡೆಯುವಂತೆ ಅನ್ನ, ಹಣಕಾಸು, ಪ್ರಪಂಚದಲ್ಲಿ ನಾವು ಏನು ನಮ್ಮ ಪ್ರಾಮುಖ್ಯತೆ ಬೆಲೆ ತಿಳಿಸಿಕೊಟ್ಟು ಆಶೀರ್ವಾದ ನೀಡಿ ಹೋಗುವರು. ಕಳೆದುಕೊಂಡ ಹಣಕಾಸು, ಸ್ಥಾನಮಾನ ಮರಳಿ ಕೊಟ್ಟು ಆಶೀರ್ವದಿಸಿ ಹೋಗುವರು. ಭಗವಾನ್ ಶನೀಶ್ವರ ಸ್ವಾಮಿಯು ಕೊಟ್ಟರೆ ಎಲ್ಲ ಗ್ರಹಗಳಿಗೂ ಮೀರಿ ಹೆಚ್ಚು ಹೆಚ್ಚು ಐಶ್ವರ್ಯ, ಸ್ಥಾನಮಾನ, ಅಧಿಕಾರ ನೀಡುವರು. ಅದೇ ಶಾಪ ನೀಡಿದರೆ ಚಿನ್ನವೂ ಕೂಡ ಮಣ್ಣಾಗುವುದು. ಪ್ರತಿಯೊಬ್ಬ ಮಾನವನ ಜೀವನದಲ್ಲಿ ಭಗವಾನ್ ಶನೀಶ್ವರ ಸ್ವಾಮಿಯು 3 ಸಲ ಸಾಡೆಸಾತಿಯಾಗಿ 7.5 ವರ್ಷದ ರೀತಿ 3 ಸಲ ಬರುತ್ತಾರೆ. ಅದರಲ್ಲಿ ಮೊದಲನೇ 7.5 ವರ್ಷ ಸಾಡೆಸಾತಿಯ ಅವಧಿಯು ಮಂಗು ಶನಿ ಎಂದು ಕರೆಯುವರು. ಎರಡನೇ ಅವಧಿಯಲ್ಲಿ ಬರುವ ಸಾಡೆಸಾತಿ ಶನಿಯನ್ನು ಪಂಗು ಶನಿ ಎಂದು ಕರೆಯುವರು. ಮೂರನೇ ಅವಧಿಯಲ್ಲಿ ಬರುವ ಸಾಡೆಸಾತಿ 7.5 ವರ್ಷದ ಶನಿಯನ್ನು ಮರಣ ಶನಿ ಎಂದು ಕರೆಯುವರು. ಮೂರನೇ ಸಾರಿ ಭಗವಂತನು ಬಂದರೆ ಅತ್ಯಂತ ಘೋರ ರೀತಿಯ ಪರಿಸ್ಥಿತಿಯನ್ನು ಮಾನವನಿಗೆ ಕೊಡುವನು.
ಮೊದಲನೇ 7.5 ವರ್ಷ ಸಾಡೆಸಾತಿಯಲ್ಲಿ ಪೋಷಕರಿಗೆ ಅನಾರೋಗ್ಯ, ತೊಂದರೆ ಅಥವಾ ಅವರನ್ನು ಕಳೆದುಕೊಳ್ಳುವುದು, ಇಲ್ಲವೇ ಇರುವ ಸ್ಥಳವನ್ನು ಬಿಟ್ಟು ಬೇರೆ ಸ್ಥಳಗಳಿಗೆ ವಿದ್ಯಾಭ್ಯಾಸಕ್ಕಾಗಿ, ಕೆಲಸಕ್ಕಾಗಿ, ಇನ್ನಿತರ ಕಾರಣಗಳಿಂದ ಪರದೇಶವಾಸ, ಉಪವಾಸ, ಕೆಟ್ಟ ಸಮಯ, ವಾತಾವರಣ, ಹಣದ ಅಡಚಣೆ, ವಿದ್ಯಾಭ್ಯಾಸ ಅರ್ಧಕ್ಕೆ ಬಿಡುವುದು, ಊರು ಬಿಟ್ಟು ಓಡಿ ಹೋಗುವುದು. ಇದು ಮೊದಲನೆಯ ಸಾಡೆಸಾತಿ ಅವಧಿಯಲ್ಲಿ ಭಗವಾನ್ ಶನೀಶ್ವರ ಸ್ವಾಮಿಯು ನೀಡುವ ಕಷ್ಟಗಳು ಆಗಿದೆ. ಎರಡನೇ ಅವಧಿಯ ಸಾಡೆಸಾತಿಯಲ್ಲಿ ತಂದೆ ತಾಯಿಗೆ ಯಾವುದೇ ತೊಂದರೆಯೂ ಆಗುವುದಿಲ್ಲ. ಆದರೆ ತನ್ನ ಒಡ ಹುಟ್ಟಿದವರಿಂದ, ನೆಂಟರು, ಕುಲಬಾಂಧವರಿಂದ ತೊಂದರೆಯನ್ನು ನೀಡಿರುವನು. ಅವಮಾನ, ಅಪಮಾನ, ನಿಂದನೆ ಮಾಡುವರು. ಸಮಾಜದಲ್ಲಿ ಬೆಲೆಯೇ ನಿಮಗೆ ಇರುವುದಿಲ್ಲ. ವ್ಯಾಪಾರದಲ್ಲಿ ನಷ್ಟ, ಸೋಂಬೇರಿ, ಆಲಸ್ಯ ಜೀವನ, ಆರೋಗ್ಯ ಕೆಡುವುದು, ಯಾರದೇ ಸಹಕಾರವೂ ಸಿಗುವುದಿಲ್ಲ. ಕೈಕಾಲಿ, ಜೇಬು ಖಾಲಿ, ಹೃದಯ ಪೂರ್ತ ವಿಷಾದ. ಆದರೆ ಅಂತಿಮವಾಗಿ ನಿಮ್ಮ ಆತ್ಮವಿಶ್ವಾಸದಿಂದ ಇವೆಲ್ಲ ಸಮಸ್ಯೆಯನ್ನು ಎದುರಿಸಿ ಅವರ ಮುಂದೆ ಎದ್ದು ನಿಂತು ತಲೆ ಎತ್ತಿ ನಿಮ್ಮ ಸ್ಥಾನಮಾನವನ್ನು ಮರಳಿ ಪಡೆದು ಐಶ್ವರ್ಯವಂತರಾಗಿ ಕೀರ್ತಿಯನ್ನು ಗಳಿಸುವಿರಿ. ಭಗವಾನ್ ಶನೀಶ್ವರನನ್ನು ಪೂರ್ಣ ಹೃದಯದಿಂದ, ಆತ್ಮದಿಂದ, ಶುದ್ಧಾತ್ಮದಿಂದ ಭಜಿಸಿದರೆ ಆತನು ನಮ್ಮನ್ನು ಆಶೀರ್ವಾದ ಮಾಡಿ ನಮ್ಮನ್ನು ಸದಾಕಾಲ ರಕ್ಷಿಸುತ್ತಾನೆ. ಭಗವಾನ್ ಶನೀಶ್ವರನು ಉತ್ತಮ ಸ್ಥಾನದಲ್ಲಿ ಇದ್ದರೆ ಆ ವ್ಯಕ್ತಿಯು ಕಬ್ಬಿಣ ಮುಟ್ಟಿದರೂ ಚಿನ್ನವಾಗಿ ಸಾಡೆಸಾತಿಯಲ್ಲಿ ನಡೆಯುವುದು. ಆದರೆ ಅದು ಅಲ್ಪಾವಧಿ ಆಗಿರುತ್ತದೆ. ಆ ಅವಧಿಯ ಮುಕ್ತಾಯದ ಸಮಯದಲ್ಲಿ ಎಲ್ಲವೂ ಮಾಯವಾಗಿ ಕಷ್ಟಗಳ ಸರಮಾಲೆಯು ಬರುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.